ಕೋಲಾರ ಜಿಲ್ಲೆಯ ಎಲ್ಲ ಗುತ್ತಿಗೆದಾರರು ಒಂದು ಸಭೆ ಸೇರಿ ಇವತ್ತು ಒಂದು ತೀರ್ಮಾನ ತಗೊಂಡಿದ್ದೀವಿ. ಉದ್ದೇಶ ಏನಂದ್ರೆ, ಇವತ್ತು ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತನಲ್ಲಿ ಇವತ್ತು ಕೋಲಾರ್ಗೆ ಸಂಬಂಧಪಟ್ಟಂತೆ ಸುಮಾರು ಇಪ್ಪತ್ತು ಕೋಟಿ ಕಾಮಗಾರಿಗಳನ್ನ ಇವತ್ತು ಪ್ಯಾಕೇಜ್ ಮಾಡಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಿದ್ವಿ. ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆದು ಚರ್ಚೆ ಮಾಡ್ಬೇಕಂದ್ಬಿಟ್ಟು ವಿಚಾರ ನಾವೆಲ್ಲ ಕೂಡ ಮಾತಾಡ್ಕೊಂಡು ಬಂದಾದ್ಮೇಲೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ಅವರು ಏನು ಇಲಾಖೆ ಸಂಬಂಧಪಟ್ಟ ಅಧಿಕಾರಿ ಸೆಕ್ರೆಟರಿ ಆಗಿರ್ಬೋದು ಅಥವಾ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿದಾಗ ನಮ್ಮ ಹಂತದಲ್ಲಿ ಯಾವುದು ಆಗಿಲ್ಲ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಇವತ್ತು ಏನು ನಮಗೆ ಸರ್ಕಾರ ಮೀಸಲಾತಿ ಕೊಟ್ಟಿದೆ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಗುತ್ತಿಗೆದಾರರಿಗೆ, ನಮ್ಗೆಲ್ರಿಗೂ ಕೂಡ ಇವತ್ತು ವಂಚನೆ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ನಾಳೆ ಎಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಿ ನಾಳೆ ಬೆಳಗ್ಗೆ ಮಧುಗಿರಿನಲ್ಲಿರೋಂಥ ಆ ಪೂರ್ವ ಸಭೆ ಮಾಡಿ ಮತ್ತೆ ಆ ಮಧುಗಿರಿ ಆಫೀಸ್ಗೆ ಎಲ್ಲ ಕೂಡ ಹೋಗಿ ಅಲ್ಲಿ ಒಂದು ಮುತ್ತಿಗೆ ಹಾಕ್ಬೇಕಂದ್ಬಿಟ್ಟು ಇವತ್ತು ಎಲ್ಲಾ ಕೂಡ ಕೋಲಾರ ಜಿಲ್ಲೆ ಎಲ್ಲಾ ಗುತ್ತಿಗೆದಾರರು ನಾವು ತೀರ್ಮಾನ ತಗೊಂಡಿದ್ದೀವಿ.
ಪೂರ್ವ ಸಭೆ ಏನು ಅಂದರೆ, ಇವತ್ತು ಕೋಲಾರ ಜಿಲ್ಲಾ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಸಂಘ ಮತ್ತು ಕೋಲಾರ ಜಿಲ್ಲಾ ಹಿಂದುಳಿದ ವರ್ಗಗಳ ಸಂಘ ನಾವು ಸಭೆಯ ಸಂಯುಕ್ತ ಆಶ್ ನಾವು ಸಂಯುಕ್ತ ಆಶ್ರಯದಲ್ಲಿ ನಾಳೆ ಕೋಲಾರ ಜಿಲ್ಲೆಯಲ್ಲಿ ವಿಶ್ವೇಶ್ವರ ಜಲಭಾಗ್ಯ ನಿಗಮ, ಈ ನಿಗಮ ಬಂದು ಜಲಸಂಪನ್ಮೂಲ ಇಲಾಖೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ನಿಗಮ. ಈ ನಿಗಮದಲ್ಲಿ ಸುಮಾರು ನೂರ ಇಪ್ಪತ್ತೈದು ಕೋಟಿ ಟೆಂಡರ್ ಕೋಲಾರ ಜಿಲ್ಲೆಯಲ್ಲಿ ಕರೆದಿದ್ದಾರೆ. ಆಮೇಲೆ ಟೆಂಡರ್ ಕರೆದಿ ಕಂಡ ಕರೆದಿರ್ಬೇಕ ಸಂದರ್ಭದಲ್ಲಿ ನಮಗೆ ಮೀಸಲಾತಿ ಏನು ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯನವರು ಬಹಳ ಆಶಯಗಳಿಟ್ಕೊಂಡು ನಮಗೆ ಕಾಯ್ದೆಯನ್ನು ತಂದಿರ್ತಕ್ಕಂಥದ್ದು ಏನಂದ್ರೆ, ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇನ್ನುಳಿದ ಗುತ್ತಿಗೆದಾರರಿಗೆ, ಬಡ ಗುತ್ತಿಗೆದಾರರಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ವಿಧಾನಸೌಧದಲ್ಲಿ ಏನೋ ಪಾಸ್ ಮಾಡಿಕೊಟ್ಟಿರ್ತಕ್ಕಂಥ ಕಾಯ್ದೆ ಇದು. ಏನಂದ್ರೆ ಸಾಮಾಜಿಕ ನ್ಯಾಯ ಸಿಗ್ಲಿ ಅಂತ. ಆದ್ರೆ ಇವತ್ತು ಆ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಆಗ್ತಕ್ಕಂಥ ಕೆಲಸವನ್ನು ಅಧಿಕಾರಿ ವರ್ಗ ಮಾಡ್ತಾ ಇದೆ. ಕಾರಣ ಏನು ಅಂದ್ರೆ, ಇವತ್ತು ನಮಗೆ ಒಂದು ಕೋಟಿವರೆಗೆ ಮೀಸಲಾತಿ ಅಂತ ಹೇಳಿದ ಹೇಳಿದ್ದಾರೆ. ಇವತ್ತು ಒಂದು ಕೆರೆಗೆ ಒಂದು ಕೋಟಿ ಇಲ್ಲ ಹತ್ತು ಕೋಟಿ ಹಾಕಿ ನಾವು ಕೇಳಲ್ಲ. ಒಂದು ಕೋಟಿ ಒಂದು ಕೆರೆಗೆ ಒಂದೇ ಕೋಟಿ ಹಾಕಿ ಉಳಿತ ಕಾರ್ಯ ಮಾಡಿ ನಮ್ದು ಅಭ್ಯಂತರ ಇಲ್ಲ. ಆದರೆ ಒಂದು ಕೆರೆಗೆ ನಾಲ್ಕೈದು ಕೆರೆಗೆ ನಾಲ್ಕೈದು ಒಂದು ಕಾಮಗಾರಿಯಲ್ಲಿ ನಾಲ್ಕೈದು ಕಾಮಗಾರಿಗಳನ್ನು ಸೇರಿಸಿ ಪ್ಯಾಕೇಜ್ ಮಾಡುವಂತ ಮುಖಾಂತರ ನಮಗೆ ಮೀಸಲಾತಿಯಿಂದ ನಾವು ವಂಚಿತರಾಗ್ತಾ ಇದ್ದೀವಿ. ಈ ಪ್ಯಾಕೇಜ್ ಅಂತ ಪಿಡುಗು ಏನಿದೆ ಇವತ್ತು ಎಲ್ಲಾ ಗುತ್ತಿಗೆದಾರರ ಈ ಜಿಲ್ಲೆಗೆಲ್ಲ ಇಡೀ ರಾಜ್ಯಕ್ಕೆ ವ್ಯಾಪಿಸ್ಬಿಟ್ಟಿದೆ. ಏನು ಅಂದ್ರೆ ಬಲಿತ ಗುತ್ತಿಗೆದಾರನ ಯಾರೋ ಒಬ್ರು ಕರ್ಸ್ಕೊಳ್ಳೋದು, ಮೊದಲೇ ಅವರ ಅವರ ಒಂದು ಅರ್ಹತೆಗಳೇನು ತಿಳ್ಕೊಂಡು ಅವ್ರಿಗೆ ಅನುಕೂಲವಾಗೋ ರೀತಿ ಟೆಂಡರ್ ಮಾಡ್ತಕ್ಕಂಥ ಅಧಿಕಾರಿ ವರ್ಗ ಏನೋ ಬಹಳ ಒಳಸಂಚನ್ನು ರೂಪಿಸಿ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ. ಅವ್ರಿಗೆ ಏನು ಅವ್ರಿಗೆ ಅನುಕೂಲ ಮಾಡೋಕ್ಕೋಸ್ಕರ ಕ್ರಿಯಾಶೀಲ ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮಂತ ಬಡ ಗುತ್ತಿಗೆದಾರರು, ಮಧ್ಯಮ ಗುತ್ತಿಗೆದಾರರು, ದಲಿತ ಗುತ್ತಿಗೆದಾರರು, ಹಿಂದುಳಿದ ಗುತ್ತಿಗೆ ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಇವತ್ತೇನಂದ್ರೆ ನಿಮ್ಮನ್ನ ಕರೆದಿರ್ತಕ್ಕಂಥ ಉದ್ದೇಶ ಏನಂದ್ರೆ, ನಾಳೆ ಆ ಇಪ್ಪತ್ತೈದು ಕೋಟಿ ಕರೆದಿದ್ದಾರೆ. ಈ ನೂರ ಇಪ್ಪತ್ತೈದು ಕೋಟಿಯಲ್ಲಿ ನಾವು ಹೋರಾಟ ಅವಧಿನ ಮಾಡ್ತಾನೆ ಇದ್ದೀವಿ. ಇದೇನು ಅಂದ್ರೆ ಇವತ್ತಿನ ದಿವಸ ಈ ನಾಲ್ಕು ಕೋಟಿ ಟೆಂಡರ್ ಇದೆ. ನಾಲ್ಕು ಕೋಟಿ ಟೆಂಡರ್ ಹಾಕ್ಬೇಕು ಅಂದ್ರೆ ವಿಶ್ವೇಶ್ವರ ಜಲಭಾಗ್ಯ ನಿಗಮ ಎತ್ತಿನಹೊಳೆ ಯೋಜನೆ ಮಧುಗಿರಿ, ಅಲ್ಲಿ ಎರಡು ಕೋಟಿವರೆಗೆ ಕಾಮಗಾರಿಗಳಿಗೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ರು. ಏನಕ್ಕೆ ಅಂದ್ರೆ ಅಲ್ಲಿ ಆ ಸಭೆ ಕರೆಯುವಂತ ಕರೆಯುವ ಉದ್ದೇಶ ಅಂದ್ರೆ ಗುತ್ತಿಗೆದಾರರನ್ನ ನಾವು ಈ ಕೆಲಸಗಳನ್ನ ಕರೆದಿದ್ದೀವಿ, ಈ ಕೆಲಸಗಳಿಗೆ ನೀವು ಟೆಂಡರ್ ಈ ಟೆಂಡರ್ ಭಾಗವಹಿಸಬೇಕಾದ್ರೆ ನೀವು ಇಂತಿಂತ ಅರ್ಹತೆಗಳನ್ನ ಕೈಗೊಳ್ಳಬೇಕು ಅಂತ. ಒಂದು ವೇಳೆ ಅಲ್ಲಿ ಏನಾದರೂ ಕಾನೂನು ವ್ಯಾಪ್ತಿ ಮೀರಿ ಅವರ ವಿವೇಚನೆಗೆ ಬಂದಂತಹ ಕಾನೂನುಗಳನ್ನ ಹಾಕಿ ನಿಯಮಗಳನ್ನ ಹಾಕಿದ್ರೆ ಆ ನಿಯಮಗಳನ್ನ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಅಂದಮೇಲೆ ನಾಳೆ ನಾವು ನಮ್ಮೆಲ್ಲ ಗುತ್ತಿಗೆದಾರರು ಒಂದು ನಿಯೋಗ ನಾಳೆ ನಾವು ಇದಕ್ಕೆ ಹೋಗ್ತಾ ಇದೀವಿ.
ಈ ಕಡೆ ಮಾತಾಡೋಣ.
ಇಲ್ಲಿ ಮಧುಗಿರಿಗೆ ಅಲ್ಲಿಗೆ ಹೋಗಿ ಕಾರ್ಯಪಾಲಕ ಅಭಿಯಂತರ ಕಾರ್ಯಪಾಲಕ ಅಭಿಯಂತರ ಮುಂದೆ ಹೋಗಿ ನಮ್ಮ ಒಂದು ವಾದವನ್ನು ಸಮರ್ಥ ಮಾಡುತ್ತೀವಿ. ಏನು ಅಂದ್ರೆ ಕರೆದಿರ್ತಕ್ಕಂಥ ಎಲ್ಲಾ ಪ್ಯಾಕೇಜ್ ಟೆಂಡರ್ಗಳನ್ನ ರದ್ದಾಗಬೇಕು. ಅದಾದ್ಮೇಲೆ ನಾವು ಏನು ಕಾನೂನು ಪ್ರಕಾರ ನಮಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಆ ಐವತ್ತು ಲಕ್ಷ ಐವತ್ತು ಲಕ್ಷವರೆಗೆ ಮೀಸಲಾತಿ ಸಿಕ್ತು. ಆಮೇಲೆ ಎರಡ್ ಸಾವಿರದ ಇಪ್ಪತ್ಮೂರೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಮೇಲೆ ಬಹಳ ಕಳಕಳಿ ಕಳಕಳಿಯನ್ನು ಇಟ್ಟು ಒಂದು ಕೋಟಿ ಐವತ್ತು ಲಕ್ಷದಿಂದ ಒಂದು ಕೋಟಿವರೆಗೆ ಮೀಸಲಾತಿ ಆದೇಶವನ್ನ ಏರಿಸಿ ನಮ್ಗೆ ಕೊಟ್ಟರು. ಆ ಆದೇಶ ಇವಾಗ ಉಪಯೋಗ ಬರ್ತಾ ಇಲ್ಲ. ಹಾಗಾಗಿ ಎಲ್ಲಾ ಕರೆದ ಟೆಂಡರ್ಗಳ ಈ ಕೂಡ ರದ್ದು ಮಾಡಿ ನಮಗೆ ನಿಯಮಾನುಸಾರ ಏನು ಟೆಂಡರ್ ಪ್ರಕಾರ ನಮಗೆ ರ್ಯಾಂಡಮೈಸೇಷನ್ ಹಾಕಿ ಆಯಾ ವರ್ಗಗಳಿಗೆ ಕೊಡ್ಬೇಕಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು ವಾದವನ್ನು ನಾಳೆ ಮಂಡಿಸಿ ಕೊಟ್ಟಿದ್ದೀವಿ. ಅದಕ್ಕೆ ವಿಚಾರ ತಮ್ಮ ನಮ್ಮ ಪತ್ರಕರ್ತ ಗಮನಕ್ಕೆ ತರಬೇಕು ಅಂತ ನಾವೆಲ್ಲ ಮಾತಾಡಿದ್ವಿ. ಈ ವರ್ಷ ಈ ಹಿಂದೆ ಐದು ವರ್ಷದಲ್ಲಿ ಒಂದು ಕಾಮಗಾರಿಗೆ ನಾಲ್ಕು ಟೆಂಡರ್ ಆಗಬೇಕು ಅಂದ್ರೆ ಎಂಟು ಕೋಟಿ ವಹಿವಾಟು ನಡೆಸಿರ್ಬೇಕು. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಂದ್ರೆ ಬರೋಬ್ಬರಿ ಹದಿನಾರರಿಂದ ಹದಿನೇಳು ಕೋಟಿ ವಹಿವಾಟು ಇರಬೇಕು. ಅಂತ ಗುತ್ತಿಗೆದಾರರು ಕೋಲಾರ ಜಿಲ್ಲೆ ಯಾರೂ ಇಲ್ಲ. ಇದು ಯಾರೊಂದು ಹೊರ ಹೊರ ರಾಜ್ಯದ ಗುತ್ತಿಗೆ ಅನುಕೂಲ ಮಾಡಲಿಕ್ಕೋಸ್ಕರ ನಡೀತಕ್ಕಂಥ ಒಂದು ಹುನ್ನಾರ ಇದು
ರೂಲ್ಸ್ ಮಾಡಿದಾರೆ ಹಾಗೇನಾದ್ರು ಆ ರೀತಿ?
ಇದೆ.
ಬಟ್ ಅದು ಅದಕ್ಕೆ ಅವರಿಗಾಗಿ ಮಾಡಿರುವಂತ ಹುನ್ನಾರ ಇದು ಹೊರಗಡೆ ಅವರಿಗೆ.
ಈಗ ಆಂಧ್ರದಲ್ಲಿ ಇರಿಗೇಷನ್ ಪ್ರಾಜೆಕ್ಟ್ ಜಾಸ್ತಿ ಇದೆ. ಅವರು ಒಂದು ಇರಿಗೇಷನ್ ತಗೊಂಡ್ರು ಅಂದ್ರೆ ಐನೂರು ಕೋಟಿ ಆರು ಕೋಟಿ ಟೆಂಡರ್ ತಗೊಂತಾರೆ. ಅವರಿಗೆ ಇಂಥ ಸಣ್ಣ ಟೆಂಡರ್ ಹಾಕೊಳ್ಳೋದು ಬಹಳ ಈಸಿ. ಆದ್ರೆ ನಮ್ಮಂತ ಗುತ್ತಿಗೆದಾರರು, ಸಣ್ಣ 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 ಪಣ್ಣ ಗುತ್ತಿಗೆದಾರರು ಈ ರೀತಿಯಾದಂತಹ ಕಾಮಗಾರಿಗಳಿಗೆ ಪಾರ್ಟಿ ಭಾಗವಹಿಸಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಇದು ಉದ್ದೇಶ ಏನು ಅಂದ್ರೆ ದಲಿತರಿಗೆ ಮತ್ತು ಯಾರು ನಮ್ಮ ಹಿಂದುಳಿದ ಗುತ್ತಿಗೆದಾರರಿಗೆ ಯಾವ ಆಶಯಗಳನ್ನ ಮಹತ್ವದ ಆಶಯಗಳು ಇಟ್ಕೊಂಡು ಈ ಒಂದು ಕಾಯ್ದೆ ತಿದ್ದುಪಡಿ ತಂದು ಆದೇಶ ಕಾನೂನು ಮಾಡಿದ್ರು, ಆ ಕಾನೂನು ಭಂಗ ತರಲಿಕ್ಕೆ ಕೊಟ್ಟಿದೆ ಅಧಿಕಾರಿ ವರ್ಗ. ನಮ್ಗೆ ವಿರೋಧಿಗಳು ಯಾರು ಅಂತ ಹೇಳಿದ್ರೆ ಸರ್ಕಾರ ವಿರೋಧಿ ಇಲ್ಲ. ಏನೋ ನಮ್ಮ ಮಾಧ್ಯಮ ಮಿತ್ರರೇ, ತಮ್ಮ ಗಮನಕ್ಕೆ ವಿಶೇಷ ತರ್ತೀನಿ. ನಮಗೆ ವಿರೋಧಿಗಳು ಯಾರಾದ್ರೂ ಇದ್ರೆ ಅದು ಸರ್ಕಾರ ಅಂತ ಅಲ್ವೇ ಅಲ್ಲ, ಸ್ಥಳೀಯ ಶಾಸಕರು ಅಂತ ಅಲ್ವೇ ಅಲ್ಲ, ಸಂಸದರು ಅಲ್ಲ. ನಮಗೆ ಈ ಅಧಿಕಾರಿ ವರ್ಗ ಇದಾರಲ್ಲ, ಈ ಅಧಿಕಾರಿ ವರ್ಗ ಏನಂದ್ರೆ ನಮಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ತಮ್ಮ ಇರ್ತಕ್ಕಂಥ ಎಲ್ಲಾ ಬುದ್ಧಿವಂತೆಯನ್ನು ಉಪಯೋಗಿಸಬೇಕಾಗಿತ್ತು. ಆದ್ರೆ ಅವರು ಅದ್ರ ವಿರುದ್ಧವಾಗಿ ಏನು ಅಂದ್ರೆ ಈ ಸಮುದಾಯಗಳಿಗೆ ಏನಾದ್ರು ಮಾಡಿ ಮೀಸಲಾತಿ ವಂಚಿಸಲಿಕ್ಕೆ ಏನೆಲ್ಲ ಅವಕಾಶಗಳಿದೆ, ಏನೆಲ್ಲ ದಾರಿಗಳಿದೆ ಅಂದ್ಬಿಟ್ಟು ರಾತ್ರಿಯಲ್ಲಿ ನಿದ್ದೆ ಹೋಗದೆ ಕಷ್ಟಪಟ್ಟು ಏನ ಈ ಸಮುದಾಯಕ್ಕೆ ವಂಚನೆ ಮಾಡ್ಬೇಕು ಅಂತಾನೆ ಎಲ್ಲಾ ಗುತ್ತಿಗೆ ಎಲ್ಲಾ ಅಧಿಕಾರಿಗಳಲ್ಲ, ಯಾರು ಈ ಸಂಕುಚಿತ ಮನೋಭಾವ ಇಟ್ಕೊಂಡಿದಾರಲ್ಲ ಈ ಸಮುದಾಯಕ್ಕೆ ಸಿಗ್ಬಾರ್ದು, ಚಿಕ್ಕ ಕೀಳು ಮನಸ್ಸು ಇದೆ ಆ ಅಧಿಕಾರಿಗಳು ಮಾತ್ರ. ಎಲ್ಲಾ ಅಧಿಕಾರಿಗಳು ತಪ್ಪಾಗ್ತದೆ. ಈಗ ಈಗ ಕೆಲ ಅಧಿಕಾರಿಗಳು ನಮ್ಮನ್ನ ಇವತ್ತು ನಾವು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಕೆಲ ಅಧಿಕಾರಿಗಳು ಸಪೋರ್ಟ್ ಮಾಡಿದ್ದಾರೆ. ನಾವೆಲ್ಲ ಒಟ್ಟಾರೆ ಅಧಿಕಾರಿಗಳ ಅಧಿಕಾರಿಗಳನ್ನ ನಾವು ಬಟ್ ಮಾಡ್ಕೊತಿಲ್ಲ. ಯಾರು ಕೀಳು ಮನಸ್ಥಿತಿ ಇಟ್ಕೊಂಡಿದ್ದಾರೆ, ಯಾರು ಚಿಕ್ಕ ಚಿಕ್ಕ ಮನ ಮನ ಮಾಡ್ಕೊಂಡಿದ್ದಾರೆ ಅಂಥವ್ರಿಗೆ ಮಾತ್ರ ನಾನು ಹೇಳಿ ಬಯಸ್ತಾ ಇದ್ದೇನೆ. ಅಂತ ಮನಸ್ಥಿತಿಗೆ ಬೇಗ ಬದಲಾಗ್ಲಿ ಅಂತ ಭಗವಂತ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೀನಿ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಪ್ರಾರ್ಥನೆ ಮಾಡ್ತಿದ್ದೆ, ಅಂತ ಬೇಗ ಒಳ್ಳೆ ಬುದ್ಧಿ ಕೊಡು, ಇನ್ನಾದ್ರೂ ಈ ಸಮುದಾಯಗಳಿಗೆ ಒಳ್ಳೆ ಸಾಮಾಜಿಕ ಸಿಗ್ಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ
ಬರೀ ಒಂದು ತೊಂಬತ್ತು ಕೋಟಿ ಹಿಂದೆ ಇದೆ, ತೊಂಬತ್ತು ಕೋಟಿ ಹೌದು ಸರ್, ಬರೀ ಒಂದು ನೋಟಿಫಿಕೇಶನ್ ಅಲ್ಲಿ ಇಂಥ ನೋಟಿಫಿಕೇ ಇಂಥ ಅಧಿಸೂಚನೆಗಳು ಬಹಳಷ್ಟು ಬರ್ತಾ ಇರ್ತದೆ, ಬಹಳ ಬಹಳಷ್ಟು ಹೋಗ್ತಾ ಇರ್ತದೆ.
ಒಂಬತ್ತು ಎತ್ತನೆ ಒಡೆ ಯೋಜನೆ.
ಆದ್ರೆ ನಾವು ನಮ್ಮ ನಾವು ನಿರಂತರ ಹೋರಾಟ ಮಾಡ್ತಾನೆ ಇದ್ದೀವಿ. ನಾವು ನಮ್ಮ ಅಧ್ಯಕ್ಷರು ಎಲ್ಲ ಹೋರಾಟ ಮಾಡ್ತಾನೆ ಬಂದಿದ್ದೀವಿ ರಾಜ್ಯದಿಂದ ಹಿಡಿದು. ಆದ್ರೆ ನಮ್ಮನ್ನ ದಾರಿ ತಪ್ಪಿಸಕ್ಕೆ ಎಲ್ಲಾ ರೀತಿಯಲ್ಲಿ ಏನೆಲ್ಲ ದಾರಿಗಳೆಲ್ಲ ಹುಡುಕ್ತಾರೆ, ಮೈಕ್ರೋಸ್ಕೋಪ್ ಹಾಕಿ ಏನೋ ದುರ್ಬಿಣಿಯಾಗಿ ಹುಡುಕ್ತಾರೆ, ಏನೆಲ್ಲ ಹಿಂಗೆ ತಪ್ಸಕ್ ದಾರಿ ಇದೆಯಾ ಅದು ಅಳವಡಿಸೋಣ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಇನ್ನಾದ್ರೂ ಅವ್ರ ಬುದ್ಧಿ ಬರಲಿ. ನಾಳೆ ಹೋಗ್ತಾ ಇದ್ದೀವಿ, ಹೋಗಿ ನಾವು ನಮ್ಮೆಲ್ಲ ಬುಧವಾರ ತಮ್ಮನ್ನ ಮತ್ತೆ ಇನ್ನೊಂದ್ಸರಿ ಭೇಟಿ ಮಾಡ್ಬೇಕಾಗಿ ಬರ್ತದೆ. ಆ ಸಂದರ್ಭದಲ್ಲಿ ಸಮಗ್ರವಾಗಿ ಏನು ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ತಮ್ಮ ಗಮನ ನಾವು ಎಳೆಳೆಗೆ ಗಮ ಎಳೆಳೆಗೆ ನಿಮಗೆ ಮುಂದೆ ಇಡ್ತೀವಿ.
ನಾಳೆ ಹೋಗ್ತಾ.